ನಮಸ್ಕಾರ ಸ್ನೇಹಿತರೆ, Samhita Sanatana ಚಾನೆಲ್ಗೆ ಸ್ವಾಗತ. ಇಲ್ಲಿ ನಾವು ನಮ್ಮ ಸನಾತನ ಹಿಂದೂ ಧರ್ಮದ ಆಳವಾದ ತತ್ವಗಳನ್ನು ಸರಳವಾಗಿ ತಿಳಿದುಕೊಳ್ತೇವೆ. ಇವತ್ತಿನ ಕತೆ ಇದು ಕೇವಲ ಪ್ರೇಮ ಕಥೆಯಲ್ಲ, ಇದು ಭಕ್ತಿ, ಅಹಂಕಾರ, ತ್ಯಾಗ ಮತ್ತು ಧರ್ಮ ಒಂದೇ ಸಮಯದಲ್ಲಿ ಬ್ರಹ್ಮಾಂಡದ ಸಮತೋಲನವನ್ನು ಹೇಗೆ ಕದಲಿಸ್ತು ಅನ್ನೋದನ್ನ ಹೇಳುವ ಕತೆ. ಈ ಕತೆ ಶುರುವಾಗೋದು ಹಿಮಾಲಯದ ಮೌನದಿಂದ. ಹಿಮಾಲಯದ ಪರ್ವತದಲ್ಲಿ ಲೋಕದ ಗದ್ದಲದಿಂದ ದೂರವಾಗಿ ಒಬ್ಬ ಯೋಗಿ ಸಮಾಧಿಯಲ್ಲಿ ಕುಳಿತುಕೊಂಡಿದ್ದಾನೆ. ಅವನ ದೇಹದ ಇಡೀ ಭಸ್ಮ ಲೇಪಿತವಾಗಿದೆ. ಅವನ ಕಣ್ಣುಗಳಲ್ಲಿ ಲೌಕಿಕ ಆಸೆ ಒಂದು ಚೂರೂ ಇಲ್ಲ ಮತ್ತು ಅವನ ಮನಸ್ಸು ಸಂಪೂರ್ಣವಾಗಿ ಪರಬ್ರಹ್ಮದಲ್ಲಿ ಲೀನವಾಗಿದೆ. ಅವನೇ ನಮ್ಮ ಶಿವ. ಸಂಹಾರಕನಾಗಿ ಮಾತ್ರ ಅಲ್ಲ, ಸತ್ಯದ ಪ್ರತಿಕಾರವಾಗಿಯೂ ಇರುವ ದೇವರೇ ನಮ್ಮ ಶಿವ. ಅದೇ ಕಾಲದಲ್ಲಿ ಭೂಮಿಯಲ್ಲಿ ಪ್ರಜಾಪತಿ ದಕ್ಷನ ಮನೆಯಲ್ಲಿ ಒಂದು ಮಗು ಜನಿಸುತ್ತೆ. ಅವಳೇ ಸತಿ. ದಕ್ಷ ಒಬ್ಬ ಯಜ್ಞ ವಿಧಿವಿಧಾನ ಮತ್ತು ಸಾಮಾಜಿಕ ಶ್ರೇಷ್ಠತೆಯನ್ನ ತನ್ನ ಜೀವನದಂತೆ ನೋಡ್ಕೊಂಡವನು. ಅವನ ದೃಷ್ಟಿಯಲ್ಲಿ ಧರ್ಮ ಅಂದ್ರೆ ನಿಯಮ, ಕರ್ಮ ಮತ್ತು ಸ್ಥಾನಮಾನ. ಸತಿ ಆ ರಾಜ ಮನೆತನದಲ್ಲಿ ಬೆಳೆದ್ರೂ ಅವಳ ಮನಸ್ಸು ಯಾವತ್ತೂ ಭೌತಿಕ ಆಕರ್ಷಣೆಗಳಿಗೆ ಅಂಟ್ಕೊಂಡಿರ್ಲಿಲ್ಲ. ಬಾಲ್ಯದಲ್ಲಿ ಅವಳು ಶಿವನ ಬಗ್ಗೆ ಕೇಳ್ತಾ ಅವನ ತಪಸ್ಸು, ಅವನ ವೈರಾಗ್ಯ ಮತ್ತು ಅವನ ಸತ್ಯ ಸ್ವರೂಪದ ಬಗ್ಗೆ ಯೋಚಿಸ್ತಾ ಬೆಳೆದ್ಲು. ಅವಳಿಗೆ ಶಿವ ಅಂದ್ರೆ ಭಯಾನಕ ದೇವರಲ್ಲ, ಅವಳಿಗೆ ಶಿವ ಅಂದ್ರೆ ಪರಮ ಸತ್ಯ. ಸತಿ ತನ್ನ ಯೌವನದ ಹಂತಕ್ಕೆ ಬಂದಾಗ ಅವಳ ಮನಸ್ಸಿನಲ್ಲಿ ಒಂದೇ ನಿರ್ಧಾರ ದೃಢವಾಗಿತ್ತು, ಅವಳು ಶಿವನನ್ನು ತನ್ನ ಪತಿಯಾಗಿ ಆರಿಸಬೇಕು ಅಂತ. ಆದ್ರೆ ಶಿವನನ್ನ ಪಡೆಯೋದು ಅಷ್ಟು ಸುಲಭವಾಗಿರ್ಲಿಲ್ಲ. ಅವನು ಯಾವುದೇ ಪ್ರೀತಿಗೆ ತಕ್ಷಣ ಸ್ಪಂದಿಸೋನಲ್ಲ. ಅವನಿಗೆ ಬೇಕಾಗಿರೋದು ಸಂಪೂರ್ಣ ಶರಣಾಗತಿ. ಸತಿ ಹಿಮಾಲಯಕ್ಕೆ ಹೋಗಿ ಕಠಿಣ ತಪಸ್ಸು ಪ್ರಾರಂಭಿಸ್ತಾಳೆ. ಬಿಸಿಲು, ಮಳೆ, ಚಳಿ, ದೀರ್ಘ ಮೌನ ಯಾವುದು ಅವಳ ಸಂಕಲ್ಪವನ್ನ ಕುಗ್ಸಿಲ್ಲ. ವರ್ಷಗಳ ಕಾಲ ಅವಳು ತಪಸ್ಸು ಮಾಡಿದ ನಂತರ ಶಿವ ಅವಳ ತ್ಯಾಗವನ್ನು ಗುರುತಿಸ್ತಾನೆ ಮತ್ತು ಅವಳ ಶುದ್ಧ ಭಕ್ತಿಯನ್ನು ಒಪ್ಕೋತಾನೆ. ಈ ರೀತಿ ಶಿವ ಮತ್ತು ಸತಿಯ ವಿವಾಹ ಆಗತ್ತೆ. ಈ ವಿವಾಹವು ಕೇವಲ ಇಬ್ಬರ ನಡುವಿನ ಸಂಬಂಧವಲ್ಲ, ಇದು ಶಿವ ಮತ್ತು ಶಕ್ತಿಯ ಏಕತ್ವವನ್ನು ಸೂಚಿಸುವ ದೈವಿಕ ಸಂಗಮವಾಗಿದೆ. ಆದ್ರೆ ಈ ವಿವಾಹವನ್ನು ಒಪ್ಪಿಕೊಳ್ಳದವನೊಬ್ಬ ಇದ್ದ. ಅವನೇ ಸತಿಯ ತಂದೆ ದಕ್ಷ. ದಕ್ಷನ ದೃಷ್ಟಿಯಲ್ಲಿ ಶಿವ ಯೋಗ್ಯ ವರನಾಗಿರ್ಲಿಲ್ಲ. ಭಸ್ಮ ಧರಿಸಿ ಸಮಾಜದ ನಿಯಮಗಳಿಗೆ ಮೀರಿದ ಜೀವನ ನಡೆಸುವ ಶಿವ ದಕ್ಷನ ಅಹಂಕಾರಕ್ಕೆ ಒಪ್ಪುವ ವ್ಯಕ್ತಿಯಾಗಿರ್ಲಿಲ್ಲ. ತನ್ನ ಮಗಳು ರಾಜಮನೆತನದಲ್ಲಿ ಬೆಳೆದೋಳು, ಈ ರೀತಿ ಸನ್ಯಾಸಿಯನ್ನ ವರನಾಗಿ ಆರಿಸ್ಕೊಂಡಿದ್ದಾಳೆ ಅನ್ನೋ ಸತ್ಯವನ್ನು ದಕ್ಷ ಒಪ್ಕೊಳ್ಳೋಕೆ ಆಗ್ತಾ ಇರ್ಲಿಲ್ಲ. ಕಾಲಕ್ರಮೇಣ ದಕ್ಷ ತನ್ನ ಶ್ರೇಷ್ಠತೆಯನ್ನು ದೇವತೆಗಳಿಗೆ ಮತ್ತು ಲೋಕಕ್ಕೆ ತೋರಿಸ್ಬೇಕೆಂಬ ಉದ್ದೇಶದಿಂದ ಒಂದು ಮಹಾಯಜ್ಞವನ್ನು ಆಯೋಜಿಸ್ತಾನೆ. ಆ ಯಜ್ಞಕ್ಕೆ ಅವನು ಬ್ರಹ್ಮ, ವಿಷ್ಣು, ಇಂದ್ರ ಸೇರಿದಂತೆ ಎಲ್ಲಾ ದೇವತೆಗಳನ್ನು ಆಹ್ವಾನ ಮಾಡ್ತಾನೆ. ಆದ್ರೆ ಉದ್ದೇಶಪೂರ್ವಕವಾಗಿ ಶಿವ ಮತ್ತು ಸತಿಗೆ ಆಹ್ವಾನ ನೀಡೋದಿಲ್ಲ. ಸತಿಗೆ ಈ ವಿಷಯ ತಿಳಿದಾಗ ಅವಳು ಶಿವನ್ ಬಳಿ ಹೋಗಿ ಕೇಳ್ತಾಳೆ, ನಾನು ನಿಮ್ಮ ಪತ್ನಿಯಾಗಿದ್ರು ನಾನು ದಕ್ಷನ ಮಗಳಲ್ಲವೇ? ಆಹ್ವಾನ ಇಲ್ದಿದ್ರು ತಂದೆಯ ಯಜ್ಞಕ್ಕೆ ಹೋಗೋದು ತಪ್ಪೇ ಅಂತ.
ಶಿವ ಶಾಂತನಾಗಿ ಉತ್ತರಿಸ್ತಾನೆ, ಯಾವ ಜಾಗದಲ್ಲಿ ಗೌರವ ಇಲ್ಲವೋ ಅಲ್ಲಿ ಹೋದರೆ ನೋವು ಮಾತ್ರ ಸಿಗುತ್ತೆ. ಆದ್ರೆ ಸತಿ ಮನಸ್ಸು ಇನ್ನು ಮಗಳ ಮನಸ್ಸೇ ಆಗಿದ್ರಿಂದ ಅವಳು ಯಜ್ಞಕ್ಕೆ ಹೋಗಲು ನಿರ್ಧರಿಸ್ತಾಳೆ. ಯಜ್ಞ ಸ್ಥಳಕ್ಕೆ ತಲುಪಿದ ಸತಿ ಅಲ್ಲಿ ನಡೆದ ಸಂಭಾಷಣೆಗಳನ್ನ ಕೇಳಿ ತುಂಬಾ ನೋವಿಗೊಳಗಾಗ್ತಾಳೆ. ದಕ್ಷ ಮತ್ತು ಇತರರು ಶಿವನ ವೈರಾಗ್ಯ, ಅವನ ವೇಷ ಮತ್ತು ಅವನ ಜೀವನ ಶೈಲಿನ ಅವಮಾನಿಸುವ ರೀತಿಯಲ್ಲಿ ಮಾತಾಡ್ತಾ ಇರ್ತಾರೆ. ಸತಿ ತನ್ನ ಪತಿಯನ್ನು ರಕ್ಷಿಸಲು ಪ್ರಯತ್ನ ಪಡ್ತಾಳೆ, ಆದರೂ ಅವಳ ಮಾತು ಯಾರೂ ಕೇಳೋದಿಲ್ಲ. ಆ ಕ್ಷಣದಲ್ಲಿ ಸತಿ ಅರ್ಥ ಮಾಡ್ಕೊಳ್ತಾಳೆ, ತನ್ನ ದೇಹವಾದ ತನ್ನ ಶಿವನನ್ನು ಅವಮಾನಿಸಿದ ಸ್ಥಳದಲ್ಲಿ ಇರಬಾರ್ದು ಅಂತ. ಅವಳು ಯಜ್ಞ ನಡೆಯುತ್ತಿದ್ದ ಅಗ್ನಿಗೆ ಪ್ರವೇಶ ಮಾಡಿ ತನ್ನ ಪ್ರಾಣ ತ್ಯಾಗ ಮಾಡ್ಬಿಡ್ತಾಳೆ. ಇದು ಆತ್ಮಹತ್ಯೆ ಅಲ್ಲ, ಇದು ಧರ್ಮ ಮತ್ತು ಆತ್ಮಗೌರವಕ್ಕಾಗಿ ಮಾಡಿದ ದೈವಿಕ ತ್ಯಾಗ. ಸತಿ ಮರಣದ ಸುದ್ದಿ ಶಿವನಿಗೆ ತಲುಪಿದಾಗ ಅವನ ದುಃಖ ಕೋಪವಾಗಿ ಪರಿವರ್ತಿಸುತ್ತೆ. ಅವನು ತನ್ನ ಜಟೆಯಿಂದ ವೀರಭದ್ರನನ್ನು ಸೃಷ್ಟಿಸಿ ಯಜ್ಞ ಸ್ಥಳಕ್ಕೆ ಕಳಿಸ್ತಾನೆ. ವೀರಭದ್ರ ಯಜ್ಞವನ್ನು ಸಂಪೂರ್ಣವಾಗಿ ನಾಶ ಮಾಡ್ತಾನೆ ಮತ್ತು ದಕ್ಷನ ಶಿರಸ್ಸನ್ನು ಕಡಿದು ಅವನನ್ನು ಕೊಲ್ತಾನೆ. ನಂತರ ದೇವತೆಗಳ ವಿನಂತಿಯಿಂದ ಶಿವ ತನ್ನ ಕೋಪವನ್ನು ಶಮನಗೊಳಿಸಿ ದಕ್ಷನಿಗೆ ಜೀವವನ್ನು ಮರಳಿ ನೀಡ್ತಾನೆ. ಆದರೆ ದಕ್ಷನ ಅಹಂಕಾರವನ್ನ ತೊಡೆದುಹಾಕಕ್ಕೆ ಅವನಿಗೆ ಮೇಕೆಯ ತಲೆನ ಜೋಡಿಸಲಾಗತ್ತೆ. ಈ ಘಟನೆ ಅಹಂಕಾರಕ್ಕೆ ದೊರಕುವ ಫಲಿತಾಂಶದ ಸಂಕೇತ. ಸತಿಯ ದೇಹವನ್ನು ಶಿವ ತನ್ನ ಭುಜದ ಮೇಲೆ ಹೊತ್ತುಕೊಂಡು ಭೂಮಿಯನ್ನು ಸುತ್ತುತ್ತಾನೆ. ಅವನ ದುಃಖದಿಂದ ಬ್ರಹ್ಮಾಂಡ ಸಮತೋಲನ ಅಸ್ಥಿರವಾಗತ್ತೆ. ಲೋಕವನ್ನು ರಕ್ಷಿಸಲು ವಿಷ್ಣು ಮಧ್ಯಪ್ರವೇಶ ಮಾಡಿ ತನ್ನ ಸುದರ್ಶನ ಚಕ್ರದಿಂದ ಸತಿಯ ದೇಹವನ್ನು ವಿಭಜಿಸುತ್ತಾನೆ. ಸತಿಯ ದೇಹದ ಭಾಗಗಳು ಭೂಮಿಯ ವಿವಿಧ ಸ್ಥಳಗಳಲ್ಲಿ ಬೀಳುತ್ತವೆ. ಆ ಸ್ಥಳಗಳೇ ಮುಂದೆ ಶಕ್ತಿಪೀಠ ಆಗಿ ಪ್ರಸಿದ್ಧವಾಗ್ತವೆ ಮತ್ತು ಶಕ್ತಿ ಆರಾಧನೆಯ ಕೇಂದ್ರಗಳಾಗ್ತವೆ. ಕಾಲಕ್ರಮೇಣ ಸತಿ ಪಾರ್ವತಿಯಾಗಿ ಪುನರ್ಜನ್ಮ ತಾಳುತ್ತಾಳೆ. ಈ ಬಾರಿ ಅವಳು ಮತ್ತೆ ಅದೇ ಸಹನೆ, ಅದೇ ಶ್ರದ್ಧೆಯಿಂದ ಕಠಿಣ ತಪಸ್ಸು ಮಾಡ್ತಾಳೆ. ಅವಳ ಭಕ್ತಿಯನ್ನು ಕಂಡ ಶಿವ ಅವಳನ್ನು ಮತ್ತೆ ತನ್ನ ಪತ್ನಿಯಾಗಿ ಒಪ್ಕೊಳ್ತಾನೆ. ಈ ರೀತಿ ಶಿವ ಮತ್ತು ಶಕ್ತಿಯ ಶಾಶ್ವತ ಬಂಧನ ಪುನಃ ಸ್ಥಾಪನೆ ಆಗತ್ತೆ. ಸ್ನೇಹಿತರೆ, ಈ ಕತೆ ನಮಗೆ ಒಂದು ಸತ್ಯವನ್ನು ಹೇಳುತ್ತೆ. ನಿಜವಾದ ಪ್ರೀತಿ ಅಹಂಕಾರವನ್ನು ಸಹಿಸೋದಿಲ್ಲ, ಧರ್ಮದಿಂದ ದೂರ ಹೋಗೋದಿಲ್ಲ ಮತ್ತು ಕಾಲ ಮರಣಕ್ಕೂ ಮೀರಿರುತ್ತದೆ. ಇಂತಹ ಇನ್ನೂ ಆಳವಾದ ಸನಾತನ ಕಥೆಗಳಿಗೆ ನಮ್ಮ Samhita Sanatana ಚಾನೆಲ್ ಅನ್ನು ಸಬ್ಸ್ಕ್ರೈಬ್ ಮಾಡಿ, ವಿಡಿಯೋಗೆ ಲೈಕ್ ಮಾಡಿ ಮತ್ತು ನಿಮ್ಮ ಅಭಿಪ್ರಾಯನ ಕಮೆಂಟ್ನಲ್ಲಿ ತಿಳಿಸಿ. ನಮಸ್ಕಾರ.